ಕೇವಲ ಜನರನ್ನ ಗುಮ್ರಾ ಮಾಡಕ್ಕೆ, ಅಂದ್ರೆ ಆಟ ಆಡಿಸಕ್ಕೆ ಅಥವಾ ತಪ್ಪು ದಾರಿ ಎಳ್ಸಕ್ಕೆ ಇವತ್ತು ಮುಖ್ಯಮಂತ್ರಿಗಳು ಈ ಆರೋಪವನ್ನು ಮಾಡ್ತಾ ಇದ್ದಾರೆ. ಟೈಮಲ್ಲಿ ಎಲ್ಲ ಡ್ರಾಮಾ ಮಾಡೋಣ, ನೀವು ಬೈತೀರಿ, ನಾವು ಬೈತೀವಿ, ಈ ಜೆ ಡಿ ಎಸ್ ಅವರು ಮಾತಾಡ್ತಾರೆ, ಎಲ್ಲರೂ ಮಾತಾಡ್ತಾರೆ. ಆದ್ರೆ ಉಳಿದಂತ ನಾಲ್ಕೂವರೆ ವರ್ಷ ರಾಜ್ಯದ ಜನ ಏನ್ ಪಾಪ ಮಾಡಿದ್ರು?
ನಿಮ್ಮ ಜಿಲ್ಲೆ, ಎರಡು ಜಿಲ್ಲೆ, ಉಡುಪಿಯಲ್ಲಿ ನೀವು ಸಂಸದರಾಗಿದ್ದವರು, ದಕ್ಷಿಣ ಕನ್ನಡ ಹೈಯೆಸ್ಟ್ ಯೂತ್ ಇರುವ ಜಿಲ್ಲೆ, ಉದ್ಯೋಗ ಸಂಬಂಧಪಟ್ಟ ಯಾವುದೇ ಯೋಜನೆ ನಿಮ್ಮಿಂದ ಬರ್ತಾ ಇಲ್ಲ. ನಾನು ಇಲ್ಲಿ ಏನು ಮಾಡ್ತಾ ಇದ್ದೀರಿ? ಜನರಲ್ ಆಗಿ ನೀವು ಸ್ಟೇಟ್ ಇದೆ ಹೇಳ್ತಾ ಬಿಟ್ರೆ ಕರಾವಳಿಗೆ ಸಂಬಂಧಪಟ್ಟ ಯಾವ ಯೋಜನೆ ಬಗ್ಗೆ ನೀವು ಹೇಳ್ತಾ ಇಲ್ಲ, ಯಾಕೆ?
ಕರಾವಳಿಯಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಅಲ್ಲಿ ಟ್ರೈನಿಂಗ್ ಆಗ್ತಾ ಇದೆ. ಯಾರೇ ಅಪ್ಲೈ ಮಾಡಿದ್ರು ಕೂಡ ಅವರಿಗೆ ಸೆಲ್ಫ್ ಎಂಪ್ಲಾಯ್ ಮಾಡಕ್ಕೆ ನಾವು ತಯಾರಿದ್ದೀವಿ.
ಅದು ಜನರಲ್ ಆಗಿ ನಾನು ಕರಾವಳಿಗೆ ಸ್ಪೆಷಲ್ ಏನು ಅಂತ ಕೇಳಿ.
ಕರಾವಳಿಗೆ ಹೇಳ್ತಾ ಇದ್ದೀನಿ ನಾನು. ಕರಾವಳಿಗೆ ಕರ ರಾಜ್ಯವನ್ನು ಬಿಟ್ಟು ಕರಾವಳಿ ಇಲ್ವಲ್ಲ, ಕರಾವಳಿ ಸಪರೇಟ್ ರಾಜ್ಯ ಆಗಿಲ್ಲ. ಮೋದಿಯವರ ಟಾರ್ಗೆಟ್ ಇರುವಂತದ್ದು ಆದಷ್ಟು ಬೇಗನೆ ನಾವು ವರ್ಲ್ಡಿನ ಥರ್ಡ್ ಎಕಾನಮಿ ಆಗ್ಬೇಕು, ಅಷ್ಟು ಬಲಯುತವಾದಂತ ಎಕಾನಮಿಯನ್ನ ನಾವು ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಕೆಲಸವನ್ನ ಮಾಡ್ತಾ ಇದೆ. ದೇಶವನ್ನ ಎರಡ್ ಸಾವಿರದ ನಲವತ್ತೇಳಕ್ಕೆ ವಿಕಸಿತ ಭಾರತ ಮಾಡಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ಪ್ರಧಾನಿ ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಅದು ಸಾಧ್ಯ ಇದೆ ಅನ್ನುವಂಥ ಅದನ್ನು ಕೂಡ ಕಳೆದ ಹತ್ತು ಹನ್ನೊಂದು ವರ್ಷಗಳ ಅಭಿವೃದ್ಧಿ ಕೆಲಸದಲ್ಲಿ ಭಾರತ ತೋರಿಸ್ಕೊಟ್ಟಿದೆ. ಆ ಇವತ್ತು ಭಾರತದ ಮೇಲೆ ಎಲ್ಲರ ಕಣ್ಣು ಇದೆ ಅಂತಂದ್ರೆ ಭಾರತ ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕಾನಮಿ ಅನ್ನುವಂಥ ಕಾರಣ ಏನಾದ್ರೂ ಮಾಡಿ ಖಾಲಿ ಎಳಿಬೇಕು, ಏನಾದ್ರೂ ಮಾಡಿ ಪುಲ್ ಡೌನ್ ಮಾಡಬೇಕು. ಈ ಕಾರಣಕ್ಕಾಗಿ ಇವತ್ತು ಯಾವುದೋ ಒಂದು ದೇಶ ನಮ್ಮ ಜೊತೆ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಇದ್ದೇ ಇರುತ್ತೆ ದೇಶದ ಜೊತೆ, ಆದ್ರೆ ಎಲ್ಲರಿಗೂ ಕಣ್ಣಿರುವಂಥದ್ದು ಭಾರತ ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕಾನಮಿ, ನಮ್ಮನ್ನು ಹಿಂದಕ್ಕಿಕ್ಕಿ ಮುಂದಕ್ಕೆ ಹೋಗುತ್ತೆ ಅನ್ನುವಂಥ ಭಯನೂ ಕೂಡ ಹಲವಾರು ದೇಶಗಳಿಗಿದೆ. ಅಂತ ದೊಡ್ಡ ಪ್ರಮಾಣದಲ್ಲಿ ಭಾರತ ಸರ್ಕಾರ ಇವತ್ತು ಪ್ರತಿಯೊಂದು ಇಲಾಖೆಯಲ್ಲಿ ಪ್ರತಿಯೊಂದು ಇಲಾಖೆಯ ರಿವ್ಯೂ ಅನ್ನ ನಮ್ಮ ಪ್ರಧಾನಿಗಳು ಪ್ರತಿ ವಾರ ಮಾಡ್ತಾ ಇದ್ದಾರೆ. ಸ್ವತಃ ಅವರೇ ಮಾಡ್ತಾರೆ, ನಾವು ಮಂತ್ರಿಗಳಿದ್ರು ಕೂಡ ಅವರೇ ಮಾಡ್ತಾರೆ. ಇವತ್ತು ನನ್ನ ಇಲಾಖೆ ಮುಖ್ಯವಾಗಿ ಇನ್ನೊಂದು ನಾವು ಹೇಳಿದ್ವಿ, ಎಲ್ಲರೂ ಒಂದು ಪ್ರಶ್ನೆ ಕೇಳ್ತಾ ಇದ್ರು, ಮಂದಿರವಲ್ಲೇ ಕಟ್ಟುವೆವು ಅಂತ ಹೇಳ್ತಾ ಇದ್ರಪ್ಪ, ಏನಾಯ್ತು ಅಂತ ಹೇಳಿ, ಇಟ್ಟಿಗೆ ತಗೊಂಡೋದನ್ನ ಏನ್ ಮಾಡಿದ್ರಿ ಅಂತ ಕೇಳ್ತಾ ಇದ್ರು. ಆದ್ರೆ ಪ್ರಧಾನಿ ಹೇಳಿದ್ರು, ಪ್ರಧಾನಿ ಅಭ್ಯರ್ಥಿಯಾಗಿ, ನಾನು ಎಂದೂ ಕೂಡ ರಕ್ತಪಾತ ಆಗದ ರೀತಿಯಲ್ಲಿ ಈ ದೇಶದಲ್ಲಿ ಮಂದಿರ, ರಾಮ ಮಂದಿರ ನಿರ್ಮಾಣ ಆಗ್ಬೇಕು. ಕೋರ್ಟಲ್ಲಿದೆ ಕೇಸು, ಕೋರ್ಟಲ್ಲಿ ಕೇಸನ್ನ ಅದರ ವಿರುದ್ಧವಾಗಿ ಯಾರು ವಾದ ಮಾಡ್ತಾ ಇದ್ರು? ಕಪಿಲ್ ಸಿಬಲ್ ಅಂಡ್ ಅವರ ತಂಡ, ಹತ್ತು ಹದಿನೈದು ಜನರ ವಕೀಲರ ತಂಡ. ಕಪಿಲ್ ಸಿಬಲ್ ಯಾರಿದ್ರು? ಕಾಂಗ್ರೆಸ್ಸಿನ ನಾಯಕ ಇದ್ರು. ಇವತ್ತೇ ಅವರು ಕಾಂಗ್ರೆಸ್ ಬಿಟ್ಟಿರ್ಬೋದು, ಆದ್ರೆ ಅವತ್ತು ಕಾಂಗ್ರೆಸ್ಸಿನ ನಾಯಕ ಇದ್ರು. ಅಂದ್ರೆ ಕಾಂಗ್ರೆಸ್ ರಾಮ ಮಂದಿರದ ವಿರುದ್ಧ ಇತ್ತು, ಸುಪ್ರೀಂ ಕೋರ್ಟ್ ಅಲ್ಲಿ ವಾದ ನಡೀತಿತ್ತು, ಸುಪ್ರೀಂ ಕೋರ್ಟ್ ಅಲ್ಲಿ ಇತ್ಯರ್ಥ ಆಗತ್ತೆ. ಸುಪ್ರೀಂ ಕೋರ್ಟ್ಗೆ ಬೇಕಾದಂತ ಮಾಹಿತಿಯನ್ನ ಕೇಂದ್ರ ಸರ್ಕಾರ ಕೊಡದ ಪರಿಣಾಮವಾಗಿ ಅದು ಮುಂದಕ್ಕೆ ಹೋಗ್ತಾ ಇತ್ತು.
ಪ್ರಧಾನಿ ಒಂದೇ ಮಾತು ಹೇಳಿದ್ರು, ನರೇಂದ್ರ ಮೋದಿಯವರು, ಅದಕ್ಕೆ ಬೇಕಾದಂತ ಸತ್ಯ ಮಾಹಿತಿಯನ್ನ ಕೊಡುವಂತ ಕೆಲಸವನ್ನ ಸರ್ಕಾರ ಮಾಡುತ್ತೆ, ಅಲ್ಲೇ ಅದು ಬಗೆಹರಿಯುತ್ತೆ ಅಂತ. ಅದೇ ರೀತಿ ಆಯಿತು. ಪ್ರಧಾನಿ ಆದ ದಿನದಿಂದ ರಾಮ ಮಂದಿರದ ಹಿಂದೆ ಬಿದ್ದರು, ಬೇಕಾದಂತ ಸತ್ಯ ಮಾಹಿತಿಯನ್ನ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ರು, ನಮ್ಮ ವಕೀಲರು ಕೊಟ್ಟರು. ಇದರ ಪರಿಣಾಮವಾಗಿ ನಮಗೆ ಸುಪ್ರೀಂ ಕೋರ್ಟಲ್ಲಿ ಜಯ ಸಿಕ್ತು, ಭವ್ಯವಾದಂತ ರಾಮ ಮಂದಿರ ಆಗಿದೆ. ಕೃಷಿಯ ನಂತರ ಹೆಚ್ಚು ಉದ್ಯೋಗ ಕೊಡುವ ಕ್ಷೇತ್ರ ಯಾವುದು ಅಂದ್ರೆ ಅದು ಎಂ ಎಸ್ ಎಂ ಇ. ಸುಮಾರು ಇಪ್ಪತ್ತಾರು ಕೋಟಿ ಜನಕ್ಕೆ ಇವತ್ತಿನ ತನಕ ಅಧಿಕೃತವಾಗಿ ಅದು ಉದ್ಯೋಗವನ್ನು ಕೊಡ್ತಾ ಇದೆ. ಇಪ್ಪತ್ತಾರು ಕೋಟಿ ಜನ ಉದ್ಯಮಗಳಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ. ಎಕ್ಸ್ಪೋರ್ಟ್ ಅಲ್ಲಿ, ದೇಶದ ಒಟ್ಟು ಎಕ್ಸ್ಪೋರ್ಟ್ ಅಲ್ಲಿ ಎಕ್ಸ್ಪೋರ್ಟ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಆದ್ರೆ ಆ, ದೇಶದ ಒಟ್ಟು ಎಕ್ಸ್ಪೋರ್ಟ್ ಅಲ್ಲಿ ಫಾರ್ಟಿ ಪರ್ಸೆಂಟ್ ಎಂ ಎಸ್ ಎಂ ಇಗಳಿಂದ ಆಗ್ತಾ ಇದೆ. ಈ ರೀತಿ ಪ್ರತಿಯೊಂದು ಇಲಾಖೆಯನ್ನು ಕೂಡ ಟಾರ್ಗೆಟ್ ಇಟ್ಕೊಂಡು ಪ್ರಧಾನಿಯವರು ಕೆಲಸ ಮಾಡ್ತಿದ್ದಾರೆ. ಪ್ರತಿ ವರ್ಷ ಇದರ ವ್ಯವಹಾರ ಜಾಸ್ತಿ ಆಗ್ಬೇಕು, ಎಕ್ಸ್ಪೋರ್ಟ್ ಜಾಸ್ತಿ ಆಗ್ಬೇಕು. ಎಕ್ಸ್ಪೋರ್ಟ್ ಜಾಸ್ತಿ ಆದಾಗ ಮಾತ್ರ ನಮ್ಮ ಇನ್ಕಮ್ ಡಬಲ್ ಆಗಕ್ಕೆ ಸಾಧ್ಯ. ನಮ್ಮ ದೇಶದಲ್ಲಿ ಇಂಡಿಜಿನಸ್ ಆಗಿ ನಾವು ಮಾರಾಟ ಮಾಡಿದ್ರೆ ನಮ್ಗೆ ಗೊತ್ತಿದೆ ನಮ್ಮ ಒಂದು ಕೆಜಿ ಅಕ್ಕಿಗೆ ಭಾರತದಲ್ಲಿ ಎಷ್ಟು ರೇಟು ಅಂತ ಗೊತ್ತಿದೆ. ಆದ್ರೆ ಅದು ವಿದೇಶಕ್ಕೆ ಹೋದ್ರೆ ಹತ್ತು ಪಟ್ಟು ಜಾಸ್ತಿ ಸಿಗುತ್ತೆ ನಮ್ಗೆ. ಈ ರೀತಿ ಎಕ್ಸ್ಪೋರ್ಟ್ ಅನ್ನು ಜಾಸ್ತಿ ಮಾಡುವಂತ ದಿಕ್ಕಿನಲ್ಲಿ ಅದು ಕೃಷಿ ಇರ್ಬೋದು. ಕೃಷಿ ಇವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇನ್ನೂರ ನಲವತ್ತೆರಡು ಮಿಲಿಯನ್ ಮೆಟ್ರಿಕ್ ಟನ್ ನಮ್ಮ ಉತ್ಪಾದನೆ ಇತ್ತು ಹಾರ್ಟಿಕಲ್ಚರ್ ಮತ್ತೆ ಅಗ್ರಿಕಲ್ಚರ್ ಅಲ್ಲಿ. ಇವತ್ತದು ಮುನ್ನೂರ ಮೂವತ್ತೆರಡು ಮಿಲಿಯನ್ ಮೆಟ್ರಿಕ್ ಟನ್ ಆಗಿದೆ ನಮ್ಮ ದೇಶದ ಉತ್ಪಾದನೆ. ಅಂದ್ರೆ ನಮ್ಮ ದೇಶದ ನೂರ ನಲವತ್ತು ಕೋಟಿ ಜನ ತಿಂದು ಜಾಸ್ತಿ ಆಗುವಷ್ಟು ನಮ್ಮ ರೈತರು ಬೆಳೀತಾ ಇದ್ದಾರೆ. ಅದಕ್ಕಾಗಿ ಪ್ರಧಾನಿ ಹೇಳ್ತಾರೆ ಇದನ್ನ ಫುಡ್ ಪ್ರೊಸೆಸಿಂಗ್ ಮಾಡಬೇಕು, ಇದನ್ನು ವ್ಯಾಲ್ಯೂ ಅಡಿಷನ್ ಮಾಡಬೇಕು. ಯಾವ ದೇಶದಲ್ಲಿ ತಿನ್ನಕ್ಕಿಲ್ಲ, ಮಿಡ್ಲ್ ಈಸ್ಟ್ ಅಲ್ಲಿ ಇವತ್ತು ಭಾರತದಿಂದ ತರಿಸ್ಕೊಂತಾರೆ ಪ್ರೋಸೆಸ್ಡ್ ಹಣ್ಣು, ಪ್ರೋಸೆಸ್ಡ್ ಫುಡ್ ಎಲ್ಲವನ್ನು ತರಿಸ್ಕೊಂತಾರೆ, ಅಲ್ಲಿ ಬೆಳೆಯಲ್ಲ ಅವರು. ಅಂತ ದೇಶಗಳಿಗೆ ಕಳಿಸುವಂಥದ್ದು ಮತ್ತು ಅದರ ಪಟ್ಟಿ ಮಾಡುವಂಥದ್ದು ಆಗ್ಬೇಕು. ಇದು ಪ್ರಧಾನಿ ಅಪೇಕ್ಷೆ ಇರುವಂಥದ್ದು.
ಎಲ್ಲ ರಾಜ್ಯಗಳಿಗೂ ಒಂದು ತಾರತಮ್ಯ ಇಲ್ಲದೆ ಅನುದಾನ ಕೊಡ್ತೇನೆ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರಿ. ಬಟ್ ಈ ಕರ್ನಾಟಕದಿಂದ ಆರೋಪ ಇದೆ ಅಲ್ಲ ಸರ್ಕಾರದ್ದು, ಅಂದ್ರೆ ಕೇಂದ್ರದಿಂದ ಅನುದಾನ ಸರಿ ಬಿಡುಗಡೆ ಮಾಡುವುದಿಲ್ಲ, ಜಿ ಎಸ್ ಟಿ ಕೊಡ್ತೇವೆ ಗರಿಷ್ಠ, ಆದ್ರೂ ಹಣ ಕೊಡ್ತಾ ಇಲ್ಲ ಅಂತೇಳಿ ಏನಿದೆ?
ನಾನು ನಿಮಗೆ ಒಂದು ಅಂಕಿಅಂಶ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಹತ್ತು ವರ್ಷಗಳಲ್ಲಿ ನಮ್ಮ ರಾಜ್ಯಕ್ಕೆ ಅವತ್ತಿನ ಕಾಲದಲ್ಲಿ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಐವತ್ತೆಂಟು ಕೋಟಿ ರೂಪಾಯಿಗಳು ಡೆವಲ್ಯೂಷನ್ ಆಗಿತ್ತು, ಅಂದ್ರೆ ಬಂದಿತ್ತು. ಹತ್ತು ವರ್ಷಗಳಲ್ಲಿ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಐವತ್ತೆಂಟು ಕೋಟಿ ರೂಪಾಯಿಗಳು. ಕಳೆದ ಹತ್ತು ವರ್ಷದಲ್ಲಿ, ಅಂದ್ರೆ ಈ ವರ್ಷ ಬಿಟ್ಟು ಇಪ್ಪತ್ತ ಐದನ್ನ ಬಿಟ್ಟು ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಐದು ಲಕ್ಷದ ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೊಂದು ಕೋಟಿ ರೂಪಾಯಿಗಳು ಕರ್ನಾಟಕಕ್ಕೆ ಬಂದಿದೆ. ಡೆವಲ್ಯೂಷನ್ ಅಲ್ಲಿ, ಟ್ಯಾಕ್ಸ್ ಡೆವಲ್ಯೂಷನ್ ಅಲ್ಲಿ ನಮಗೆ ಬಂದಿದೆ. ಇನ್ನೂರ ಎಪ್ಪತ್ತೈದು ಶೇಕಡ ಹೆಚ್ಚು ಬಂದಿದೆ ಹಿಂದಿಗಿಂತ ಇವತ್ತಿಗೆ ಕಂಪೇರ್ ಮಾಡಿದ್ರೆ. ಇದು ಹೆಚ್ಚು ಕಡಿಮೆನಾ? ಕಾಂಗ್ರೆಸ್ ಅವರು ಉತ್ತರ ಹೇಳಬೇಕು ಇದಕ್ಕೆ. ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಐವತ್ತೆಂಟು ಕೋಟಿ ರೂಪಾಯಿಗಳು ಹೆಚ್ಚು, ಇಲ್ಲ ಐದು ಲಕ್ಷದ ನಲವತ್ತೆರಡು ಸಾವಿರದ ಮುನ್ನೂರ ಎಪ್ ನಲವತ್ತೊಂದು ಕೋಟಿ ರೂಪಾಯಿಗಳು ಹೆಚ್ಚು?
ಕಾಂಗ್ರೆಸ್ ಅವರಿಗೆ ಲೆಕ್ಕ ಬಂದ್ರೆ, ಸ್ವತಃ ಸಿದ್ದರಾಮಯ್ಯನವರು ಹಣಕಾಸು ಸಚಿವರು ಲೆಕ್ಕ ಬಂದ್ರೆ ಈ ಲೆಕ್ಕ ಹೇಳಬೇಕು. ಅದರ ಜೊತೆಗೆ ಇದು ಕೇವಲ ಟ್ಯಾಕ್ಸ್ ಡೆವಲ್ಯೂಷನ್ ಹೇಳಿದೆ. ನಮ್ಮಲ್ಲಿ ಮೆಟ್ರೋ ಎಷ್ಟಿತ್ತು, ಇವತ್ತೆಷ್ಟಾಗಿದೆ? ಸುಮಾರು ಐವತ್ನಾಲ್ಕು ಕಿಲೋಮೀಟರ್ ಇತ್ತು ಬೆಂಗಳೂರು ಮೆಟ್ರೋ, ಇವತ್ತು ಇನ್ನೂರ ನಲ್ವತ್ತು ಕಿಲೋಮೀಟರ್ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಇಲಾಖೆಯಲ್ಲಿ ಎನ್ ಎಚ್ ಅಲ್ಲಿ ನೀವು ಎಲ್ಲೆಲ್ಲಿ ಜಾಗ ಕೊಟ್ಟಿಲ್ವೋ ಅಲ್ಲಿ ಕೆಲಸ ನಿಧಾನ ಆಗ್ತಿದೆ. ಎಲ್ಲೆಲ್ಲಿ ನೀವು ಭೂಮಿಯನ್ನ ಅಕ್ವಿಷನ್ ಮಾಡಿಕೊಟ್ಟಿದ್ದೀರೋ ಅಲ್ಲಿ ರೈಲ್ವೆ ಲೈನ್ ಅನ್ನು ಮಾಡ್ತಾ ಇದೀವಿ, ಅಲ್ಲಿ ಎನ್ ಎಚ್ ಅನ್ನು ಮಾಡ್ತಾ ಇದೀವಿ, ಅಲ್ಲಿ ಬೇರೆ ಬೇರೆ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ. ಕೇವಲ ನಾನು ಟ್ಯಾಕ್ಸ್ ಡೆವಲ್ಯೂಷನ್ ಬಗ್ಗೆ ಹೇಳಿದೆ, ಆದ್ರೆ ಅಭಿವೃದ್ಧಿ ಕೆಲಸಕ್ಕೆ ಇನ್ನೂ ಎಕ್ಸ್ಟ್ರಾ ಬಂದಿದೆ. ಕರ್ನಾಟಕ ಮತ್ತು ರಾಜ್ಯ ಮತ್ತು ಕೇಂದ್ರದ ಶೇರ್ ಅಲ್ಲಿ ಬೇರೆ ಬೇರೆ ಯೋಜನೆಗಳಲ್ಲಿ ದುಡ್ಡು ಬಂದಿದೆ. ಅದು ಎಲ್ಲ ಇಲಾಖೆಯಲ್ಲೂ ಬರುತ್ತೆ, ನಿಮಗೂ ಗೊತ್ತಿದೆ. ಇವತ್ತು ಅತ್ಯಂತ ಹೆಚ್ಚು ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಇರುವಂತ ರಾಜ್ಯ ಯಾವುದು ಅಂದ್ರೆ ಅದು ಕರ್ನಾಟಕ. ವಿಶ್ವಕರ್ಮ ಯೋಜನೆಯಲ್ಲಿ ಅತ್ಯಂತ ಹೆಚ್ಚು ಜನಕ್ಕೆ ಅನುಕೂಲ ಮಾಡಿದಂತ ರಾಜ್ಯ ಯಾವುದು ಅಂತಂದ್ರೆ ಅದು ಕರ್ನಾಟಕ. ಇಂಥ ಹಲವಾರು ಉದಾಹರಣೆಗಳಿದಾವೆ. ಕೇವಲ ಜನರನ್ನ ಗುಮ್ರಾ ಮಾಡಕ್ಕೆ, ಅಂದ್ರೆ ಆಟ ಆಡಿಸಕ್ಕೆ ಅಥವಾ ತಪ್ಪು ದಾರಿ ಎಳ್ಸಕ್ಕೆ ಇವತ್ತು ಮುಖ್ಯಮಂತ್ರಿಗಳು ಈ ಆರೋಪವನ್ನು ಮಾಡ್ತಾ ಇದ್ದಾರೆ. ಅವರ ಆರೋಪದಲ್ಲಿ ಸತ್ಯ ಇಲ್ಲ. ಇಂಥ ಹಲವಾರು ಉದಾಹರಣೆಯನ್ನು ಕೊಡ್ಬೋದು ನಾನು. ರೈಲ್ವೆಯಲ್ಲಿ ನಾವು ಅವತ್ತೆಷ್ಟು ಕೊಟ್ಟಿದ್ರು, ಇವತ್ತೆಷ್ಟು ಕೊಟ್ಟಿದ್ದೀವಿ. ಅವತ್ತು ಕೇವಲ ಎಂಟುನೂರ ಮೂವತ್ತೈದು ಕಿಲೋಮೀಟರ್ ಮಾಡಿದ್ರು, ಇವತ್ತು ಐದು ಸಾವಿರ ಕಿಲೋಮೀಟರ್ ಮಾಡಿ, ಈ ರೀತಿ ಹಲವಾರು ಉದಾಹರಣೆಗಳು ನಮ್ಮ ಹತ್ರ ಪೇಪರಲ್ಲಿ ಇದೆ, ಬಾಯಲ್ಲಿ ಅಲ್ಲ. ಮತ್ತೆ ಅಂಕಿಅಂಶ, ದುಡ್ಡು ಕೊಟ್ಟರೆ ಯಾವುದಕ್ಕೆ ಎಷ್ಟು ಅಂತ ಅಂಕಿಅಂಶ ಇರುತ್ತೆ. ಕೇಂದ್ರದಿಂದ ಎಷ್ಟು ಪಾಲು, ರಾಜ್ಯದಿಂದ ಎಷ್ಟು ಪಾಲು ಅನ್ನುವಂಥ ಅಂಕಿಅಂಶ ಇರುತ್ತೆ. ಅದಕ್ಕೆ ಅಂಕಿಅಂಶದ ಉದಾಹರಣೆಯಲ್ಲಿ ಮುಖ್ಯಮಂತ್ರಿಗಳು ಮಾತಾಡಬೇಕು. ರಾಜಕೀಯ ಮಾತಾಡೋಣ, ಚುನಾವಣೆ ಬಂದಾಗ ರಾಜಕೀಯ ಮಾತಾಡೇ ಮಾತಾಡ್ತೀವಿ. ಚುನಾವಣೆ ಎರಡು ಮೂರು ತಿಂಗಳು ಬರೀ ಅದೇ ಭಾಷಣ ಮಾಡೋಣ, ಒಬ್ರಿಗೊಬ್ರಿಗೆ ಜಗಳ ಮಾಡ್ಕೊಳ್ಳೋಣ. ಆದ್ರೆ ಬಾಕಿ ನಾಲ್ಕೂವರೆ ವರ್ಷ ಅಭಿವೃದ್ಧಿ ಕೆಲಸಕ್ಕೆ ನೀವು ಕಾನ್ಸಂಟ್ರೇಟ್ ಮಾಡ್ಬೇಕಲ್ಲ. ಕೇಂದ್ರದ ಮೀಟಿಂಗ್ಗೆ ಹೆಸರು ಬಂದಿದ್ದೀರಿ, ಇವತ್ತು ಪ್ಲಾನಿಂಗ್ ಕಮಿಷನ್ ಹೋಗಿ ನೀತಿ ಆಯೋಗ ಆಗಿದೆ. ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ, ನೀತಿ ಆಯೋಗದ ಸಭೆಗೆ ನೀವು ಎಷ್ಟು ಸರಿ ಬಂದಿದ್ದೀರಿ? ಯಾವತ್ತೂ ಅಟೆಂಡ್ ಆಗಲ್ಲ ಅವರು. ನಿಮ್ಮ ನಿಮ್ಮ ಭಾವನೆಯನ್ನ, ರಾಜ್ಯದ ಡಿಮಾಂಡ್ಗಳನ್ನ, ಬೇಡಿಕೆಗಳನ್ನ ಎಲ್ಲಿ ಇಡಬೇಕು? ಹಿಂದೆ ಪ್ಲಾನಿಂಗ್ ಕಮಿಷನ್ ಅಲ್ಲಿ ಇಡ್ತಾ ಇದ್ರು, ಇವತ್ತು ನೀತಿ ಆಯೋಗದಲ್ಲಿ ಇಡಬೇಕು. ಆದ್ರೆ ನಿಮ್ಮ ಮುಖ್ಯಮಂತ್ರಿಗಳು ನೀತಿ ಆಯೋಗದ ಸಭೆಗೆ ಬರಲ್ಲ.
ಅವರು ಮಿನಿಸ್ಟರ್ ಆಗಿದ್ದಾಗ ಅಲ್ಲಿಗೆ ಕಲಬುರಗಿಗೆ ಒಂದು ದೊಡ್ಡ ಇ ಎಸ್ ಎಲ್ ಹಾಸ್ಪಿಟಲೇ ಮಾಡಿದ್ರು. ಇಲ್ಲಿಯ ಇ ಎಸ್ ಎಲ್ ಹಾಸ್ಪಿಟಲ್ ಇನ್ನೂ ಮೇಲ್ದರ್ಜೆಗೆ ಹೋಗಿಲ್ಲ. ಇನ್ನೊಂದು ಅಲ್ಲ ಅಲ್ಲ ಇನ್ನೊಂದು ಇನ್ನೊಂದು ನಿಮ್ಮ ಜಿಲ್ಲೆ, ಎರಡು ಜಿಲ್ಲೆ, ಉಡುಪಿಯಲ್ಲಿ ಸಂಸದರಾಗಿದ್ದರು, ದಕ್ಷಿಣ ಕನ್ನಡ ಹೈಯೆಸ್ಟ್ ಯೂತ್ ಇರುವ ಜಿಲ್ಲೆ.
ಇಲ್ಲಿ ಎಸ್
ಉದ್ಯೋಗ ಸಂಬಂಧಪಟ್ಟ ಯಾವುದೇ ಯೋಜನೆ ನಿಮ್ಮಿಂದ ಬರ್ತಾ ಇಲ್ಲ. ನಾನು ಇಲ್ಲಿ ಏನು ಮಾಡ್ತಾ ಇದ್ದೀರಿ? ಜನರಲ್ ಆಗಿ ನೀವು ಸ್ಟೇಟ್ ಇದು ಹೇಳ್ತಾ ಬಿಟ್ರೆ ಕರಾವಳಿಗೆ ಸಂಬಂಧಪಟ್ಟ ಯಾವ ಯೋಜನೆ ಬಗ್ಗೆ ನೀವು ಹೇಳ್ತಾ ಇಲ್ಲ, ಯಾಕೆ?
ಕರಾವಳಿಯಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಅಲ್ಲಿ ಟ್ರೈನಿಂಗ್ ಆಗ್ತಾ ಇದೆ. ಯಾರೇ ಅಪ್ಲೈ ಮಾಡಿದ್ರು ಕೂಡ ಅವರಿಗೆ ಸೆಲ್ಫ್ ಎಂಪ್ಲಾಯ್ ಮಾಡಕ್ಕೆ ನಾವು ತಯಾರಿದ್ದೀವಿ.
ಅಲ್ಲ, ಜನರಲ್ ಆಗಿ ನಾನು ಕರಾವಳಿಗೆ ಸ್ಪೆಷಲ್ ಏನು ಅಂತ ಕೇಳಿ.
ಕರಾವಳಿಗೆ ಹೇಳ್ತಾ ಇದ್ದೀನಿ ನಾನು. ಕರಾವಳಿಗೆ ಕರ ರಾಜ್ಯವನ್ನು ಬಿಟ್ಟು ಕರಾವಳಿ ಇಲ್ವಲ್ಲ, ಕರಾವಳಿ ಸಪರೇಟ್ ರಾಜ್ಯ ಆಗಿಲ್ಲ. ಅದಕ್ಕಾಗಿ ಕರಾವಳಿಗೆ ನಾನು ಹೇಳ್ತಾ ಇರುವಂತದ್ದು, ಯಾರೇ ಇಲ್ಲಿಂದ ಯಾವುದೇ ಅಪ್ಲಿಕೇಶನ್ ಕೊಟ್ಟರು ನಾವು ಪ್ರೊಸೆಸ್ ಮಾಡ್ತಿದೀವಿ.
ನೀವು ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ತೀರಾ, ನೀವು ಸ್ಕಿಲ್ ಟ್ರೈನಿಂಗ್ ತಗೊಂತೀರಾ. ಸ್ಕಿಲ್ ಟ್ರೈನಿಂಗ್ ಅಂದ್ರೆ ಯಾವ್ದ್ರಲ್ಲಿ ತಗೊಂತಾ ಇದೀವಿ? ಈಗ ನಾವೇ ಮೊನ್ನೆ ಕೆ ವಿ I ಸಿಯಿಂದ, ಖಾದಿಯಿಂದ ಕರಾವಳಿಯ ಹಲವಾರು ಜನ ಮಿಷಿನ್ ತಗೊಳಕ್ಕೆ ಬೆಂಗಳೂರು ಬಂದಿದ್ರು. ಯಾವುದು ಯಾರೋ ಕುಂಬಾರಿಕೆ ಮಾಡ್ತಿದ್ದಾರೆ, ಯಾರೋ ಟೈಲರಿಂಗ್ ಮಾಡ್ತಾ ಇದ್ದಾರೆ. ನಾವೇ ಬೆಂಗಳೂರಲ್ಲಿ ಕರಾವಳಿಯ ಜನಕ್ಕೆ, ತುಂಬಾ ಜನಕ್ಕೆ ಅವರಿಗೆ ಉದ್ಯೋಗ ಮಾಡೋದಕ್ಕೆ ನಾವು ಟೂಲ್ ಕಿಟ್ ಅನ್ನು ಕೊಟ್ವಿ. ಅವರಿಗೆ ಲೋನಿನ ಜೊತೆ ಬ್ಯಾಂಕಿನ ಜೊತೆ ಜೋಡಿಸುವಂಥದ್ದು ಮಾಡಿದೀವಿ. ಇಲ್ಲೇ ಬಂದು ಮಾಡುವಂಥದ್ದಂತಲ್ಲ, ಬೆಂಗಳೂರಿಗೆ ಬಂದವರಿಗೆ ಇಡೀ ರಾಜ್ಯದ ಬೆಂಗಳೂರು, ದಕ್ಷಿಣ ಕನ್ನಡ, ಕೊಡಗು ಮತ್ತು ಮೂರ್ನಾಲ್ಕು ಜಿಲ್ಲೆಗಳವರು ಮಾತ್ರ ಅಲ್ಲಿ ಬಂದಿದ್ರು. ಅಲ್ಲಿ ನಾವು ಮಾಡಿಸ್ಕೊಟ್ವಿ.
ಮೇಡಮ್, ಒಂದು ಒಂದು ಲಾಸ್ಟ್ ಕ್ವೆಶನ್, ಒಂದು ಕ್ವೆಶನ್ ನಂದು. ಈಗ ವಿ ಸೋಮಣ್ಣ ಬಂದ ಮೇಲೆ ಸಂಸದರು ಭೇಟಿಯಾಗಿ ರೈಲು ಬೇಡಿಕೆ ಇಟ್ಟರು. ಬೆಂಗಳೂರು ಮಂಗಳೂರು ರೈಲು ತುಂಬಾ ಪ್ರೋಗ್ರೆಸ್ ಸಂಬಂಧಪಟ್ಟಾಗ ಬೇರೆ ರೈಲಿಗೆ ಸಂಬಂಧಪಟ್ಟಾಗ ಯೋಜನೆಗಳಾಗ್ತಾ ಇದೆ. ನಾನು ಕೇಳೋದು ಕರಾವಳಿ ಸಂಬಂಧಪಟ್ಟಾಗೆ ನಿಮ್ಮ ಯೋಜನೆಗಳು, ಅದಕ್ಕೆ ನೇರವಾಗಿ ನನಗೆ ಉತ್ತರ ಬೇಕು.
ಫುಡ್ ಪ್ರೊಸೆಸಿಂಗ್ ಅಲ್ಲಿ ನಾವು ಅವರಿಗೆ ಒಂದು ರಾಜ್ಯ ಸರ್ಕಾರದ ಮೂಲಕನೇ ನಾವು ಕೊಡಬೇಕು. ರಾಜ್ಯ ಸರ್ಕಾರ ಯಾವ ಪ್ರಪೋಸಲ್ ಅನ್ನು ಕೊಡ್ತೀವಿ ಅದೆಲ್ಲವನ್ನು ಕೊಡಕ್ಕೆ ನಾವು ಸಿದ್ಧ ಇದ್ದೀವಿ.